Hi friends, welcome back to my YouTube channel. ಇವತ್ತು ಬಂದು ವಿಜಯದಶಮಿ. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಏನಂದರೆ ಆಫ್ಟರ್ ಲಾಂಗ್ ಟೈಮು ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ಅಮ್ಮನ ಮನೆಗೆ ಬಂದುಬಿಟ್ಟು ಅಲ್ಲಿ ವ್ಲಾಗ್ನ ಮಾಡ್ತೀನಿ, ಅಲ್ಲಿ ನಮ್ಮ ಹಳ್ಳಿ ವಾತಾವರಣ ಹೇಗಿರುತ್ತೆ ಮತ್ತು ಎಲ್ಲರನ್ನೂ ಕೂಡ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅನ್ಫಾರ್ಚುನೇಟ್ಲಿ ನನಗೆ ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ಯಾಕಂತಂದರೆ ನನ್ನ ಮಗ ಬಂದು ಏನು ಮಾಡಿಬಿಟ್ಟ ಅಂದರೆ ಮೊಬೈಲ್ನ ನೀರೊಳಗಡೆ ಹಾಕ್ಬಿಟ್ಟಿದ್ದ. ಸೊ ಮೊಬೈಲ್ ಹಾಳಾಗಿತ್ತು, ಸುಮಾರು ದಿನ ಆಯಿತು, ಇವಾಗ ರೆಡಿ ಆಗಿದೆ. ಸೊ ವ್ಲಾಗ್ನ ಮಾಡೋಣ, ಇದು ಅಮ್ಮನ ಮನೆಯಿಂದನೇ ಮಾಡ್ತಿರೋ ವ್ಲಾಗ್. ನಾನು ಇನ್ನೂ ಒಂದು ತ್ರೀ ಫೋರ್ ಡೇಸ್ ನಾನು ಇರ್ತೀನಿ ಅಮ್ಮನ ಮನೇಲಿ. ಸೊ ನಮ್ಮ ಮನೇಲಿ ಅಮ್ಮನ ಮನೇಲಿ ವಿಜಯದಶಮಿ ಹಬ್ಬನೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಿದೀವಿ, ಮತ್ತೆ ಹಬ್ಬಕ್ಕೆ ಏನೇನೆಲ್ಲ ವೆರೈಟೀಸ್ ಮಾಡಿದೀವಿ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಹಬ್ಬಗಳನ್ನ ತುಂಬಾ ಸಂಭ್ರಮದಿಂದ ಆಚರಿಸ್ತಾರೆ. ನಮ್ಮ ಮನೇಲಿ ಹಬ್ಬ ನಮ್ಮ ಮನೇಲಿ ಹಬ್ಬನ ನಾವು ಹೇಗೆಲ್ಲ ಮಾಡ್ತಾ ಇದೀವಿ. ನಿನ್ನೆನೂ ಕೂಡ ಆಯುಧ ಪೂಜೆನ ಮಾಡಿದ್ವಿ. ಆಯುಧ ಪೂಜೆಗೆ ನಾವು ಗಾಡಿಗಳನ್ನೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿದ್ವಿ, ಮತ್ತೆ ಮಷಿನ್ಸ್ನೆಲ್ಲ ತೊಳೆದು ಪೂಜೆ ಮಾಡಿ ಅದಕ್ಕೆ ಎಡೆ ಕೂಡ ಮಾಡಿದ್ವಿ. ಆ ನಮ್ಮ ಮನೇಲಿ ಹೇಗೆ ನಾವು ಆಯುಧ ಪೂಜೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು, ಗಾಡಿಗಳನ್ನೆಲ್ಲ ಹೇಗೆ ತೊಳೆದ್ಬಿಟ್ಟು ಪೂಜೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಆ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಕೂಡ ಹಾಕ್ತೀನಿ, ನೋಡ್ಕೊ ಬನ್ನಿ. ಮತ್ತೆ ನಮ್ಮ ಮನೇಲಿ ದೇವ್ರ ಪೂಜೆ ನಾವು ಹೇಗೆ ಮಾಡಿದೀವಿ ಅದನ್ನು ಕೂಡ ವಿಡಿಯೋನ ಹಾಕ್ತೀನಿ, ಬನ್ನಿ. ನಮ್ಮಮ್ಮ ಏನೇನು ವೆರೈಟೀಸ್ ಮಾಡಿದ್ದಾರೆ ಅಂತ ಕೂಡ ತೋರಿಸ್ತೀನಿ, ಬನ್ನಿ. ಹಾಗಾದ್ರೆ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಬನ್ನಿ. ನೋಡಿ, ನಮ್ಮ ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ದೇವರಿಗೆಲ್ಲ ಎಡೆ ನೈವೇದ್ಯ ಎಲ್ಲ ಮಾಡಿದೀವಿ. ನಮ್ಮ ಮಮ್ಮಿ ಏನೇನು ಅಡುಗೆ ಮಾಡಿದ್ದಾರೆ, ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಮಮ್ಮಿ ಏನು ಮಾಡ್ತಿದ್ಯಾ?
ಹೋಳಿಗೆ ಮಾಡ್ತಾ ಇದ್ದೀನಿ.
ನೋಡ್ರಿ, ಹೋಳಿಗೆ ಮಾಡ್ತಾ ಇದ್ದಾರೆ ಮಮ್ಮಿ. ನೋಡಿ, ಹಬ್ಬಕ್ಕೆ ಏನೇನೆಲ್ಲ ವೆರೈಟೀಸ್ ಮಾಡಿದ್ದಾರೆ ನೋಡೋಣ ಬನ್ನಿ. ಹೋಳಿಗೆ ಆಲ್ರೆಡಿ ರೆಡಿ ಆಗ್ತಾ ಇದೆ. ನೋಡಿ, ಕುಕ್ಕರಲ್ಲಿ ವೈಟ್ ರೈಸು, ಇದರಲ್ಲಿ ಹೋಳಿಗೆ ಸಾಂಬಾರು, ಇದ್ರೊಳಗಡೆ ಪುಳಿಯೋಗರೆ ಹಚ್ಚಿದ್ದಾರೆ. ಇವಾಗೆಲ್ಲ ಅಪ್ಪಾಜಿ, ನಿತಿನ, ನನ್ನ ತಮ್ಮ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಖಾಲಿ ಆಗಿದೆ. ನೋಡಿ, ಹಪ್ಪಳ ಶೆಡ್ನಿಗೆ ಕರೆದಿಟ್ಟಿದ್ದಾರೆ. ಈ ಕಡೆ ಕೋಸಂಬರಿ, ಬದನೆಕಾಯಿ ಪಲ್ಯ, ಆ ಕಡೆ ಹೋಳಿಗೆ ರೆಡಿ ಆಗ್ತಾ ಇದೆ. ಇಷ್ಟು ನಮ್ಮನೆ ಹಬ್ಬದ ವೆರೈಟೀಸು. ನಿಮ್ಮನೇಲೆಲ್ಲ ಏನೇನೆಲ್ಲ ಸ್ಪೆಷಲ್ ಮಾಡಿದ್ರಿ ಹಬ್ಬಕ್ಕೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮಮ್ಮಿ ಒಂದು ಹಾಯ್ ಹೇಳು ನನ್ನ ವ್ಯೂವರ್ಸ್ಗೆ.
ನಮ್ಮ ಮಮ್ಮಿಗೆ ಸ್ವಲ್ಪ ನಮ್ಮ ಮಮ್ಮಿಗೆ ಏನಂದ್ರೆ ವಿಡಿಯೋದಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ಮುಜುಗರ ಅನ್ಸುತ್ತೆ, ಅದಕ್ಕೆ ಮಾತಾಡ್ತಿಲ್ಲ ಅವರು. ಇವರೇ ನೋಡಿ ನಮ್ಮ ಮಮ್ಮಿ. ಈ ಕಡೆ ತಿರುಗ್ ಮಮ್ಮಿ. ನಮ್ಮ ಪಪ್ಪನ ಮತ್ತೆ ನಮ್ಮ ತಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ ನಿಮಗೆ. ಇಷ್ಟು ನಮ್ಮ ಮನೆ ಹಬ್ಬದ ಅಡಿಗೆಗಳು. ನಿಮ್ಮ ಮನೇಲೆಲ್ಲ ಏನೇನು ಮಾಡಿದ್ರಿ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಬನ್ನಿ, ಔಟ್ಲುಕ್ ನಮ್ಮ ಮನೆಯಿಂದ ಹೊರಗಡೆಯಿಂದ ನಮ್ಮ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಆ ಕಡೆ ವಿಡಿಯೋ ಮಾಡ್ತಾ ಇದ್ರೆ ನನ್ನ ಮಗ ಬಂದ್ಬಿಟ್ಟು ಏನು ಕಿತಾಪತಿ ಮಾಡ್ತಾ ಇದ್ದಾನೆ ನೋಡಿ. ಈ ಥರ ಮಾಡಿಬಿಟ್ಟೇನೆ ನನ್ನ ಮೊಬೈಲ್ ತಗೊಂಡೋಗಿ ನೀರಲ್ಲಿ ಹಾಕಿದ್ದವನು. ಇವಂದಿದೇ ಕಿತಾಪತಿ, ನೋಡ್ತಾನೆ ಇರಬೇಕು ಒಬ್ರು ಯಾರಾದ್ರೂ ಇವನನ್ನ, ಇಲ್ಲ ಅಂದ್ರೆ ಇದೇ ತರನೇ ಕಿತಾಪತಿ ಮಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ಪಾಪು ಹಾಯ್ ಮಗನೇ, ಗುಂಡದ ಏ ಗುಂಡು. ನೋಡಿ, ನೀರಂದ್ರೆ ಅಷ್ಟು ಇಷ್ಟ ಅವನಿಗೆ. ನೀರಲ್ಲಿ ಬರೀ ಯಾವಾಗ ನೋಡಿದ್ರು ನೀರಲ್ಲೇ ಇರ್ತಾನೆ ಆಟ ಆಡ್ಕೊಂತ. ಹಿಂಗೆ ತಗೊಂಬಂದ್ಬಿಟ್ಟು ಈ ಥರ ಬಕೆಟ್ ಒಳಗಡೆ ನನ್ನ ಮೊಬೈಲನ್ನು ಹಾಕಿದ್ದವನು. ಬನ್ನಿ ಹಾಗಾದ್ರೆ ನಮ್ಮನೆ ಹೊರಗಡೆಯಿಂದ ಲುಕ್ನ ಹೇಗಿದೆ ಅಂತೇಳಿ ತೋರಿಸ್ತೀನಿ. ನೋಡಿ, ಇದು ಬಂದು ನಮ್ಮನೆಯಿಂದ ಹೊರಗಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ. ಈ ಕಡೆ ಅಡಿಕೆ ಬೇಯಿಸೋದಕ್ಕೆ ಅಡಿಕೆ ಮಷಿನ್ ಇದು, ಅಡಿಕೆ ಸುಲಿಯೋದಕ್ಕೆಲ್ಲ ಇಲ್ಲಿನೇ ಅಡಿಕೆ ಎಲ್ಲ ಬೇಯಿಸೋದು ನಾವು. ನೋಡಿ, ನಿಮ್ ನಿನ್ನೆ ನಮ್ಮ ಬೈಕ್ ಬೈಕಿಗೆ ಪೂಜೆ ಮಾಡಿರೋದು ಇದು ಹೇಗೆ ಮಾಡಿದ್ದೀವಿ ಅಂತ. ಆಯುಧ ಪೂಜೆ ಅಲ್ವಾ, ಸೊ ನೋಡಿ ಮಷಿನ್ಗೂ ಕೂಡ ಪೂಜೆ ಮಾಡಿದ್ದೀವಿ. ಹಬ್ಬ ಅಂದ್ರೆ ಹಾಗೆ ಅಲ್ವಾ. ನೋಡಿ, ಹೊರಗಡೆ ಎಲ್ಲ ತೋರಣ ಕಟ್ಟಿರೋದು, ಮಾವಿನ ತೋರಣ, ಆಮೇಲೆ ಆ ಬಾಳೆಹಣ್ಣಿಂದು ಬಾಳೆ ಎಲೆ ತೋರಣ ಆಗಿರ್ಬೋದು. ಈ ಕಡೆ ಬಂದ್ರೆ ನೋಡಿ ನಮ್ಮ ತುಳಸಿ ಪೂಜೆ, ನಮ್ಮನೆ ತುಳಸಿ ಕಟ್ಟೆ ಪೂಜೆ ಹೇಗಾಗಿದೆ ಅಂತ. ಓವರ್ ಆಲ್ ಆಗಿ ನಮ್ಮನೆ ಔಟ್ಲುಕ್ ಹೇಗಿದೆ, ನಿಮಗೆಲ್ಲ ನಮ್ಮನೆ ಇಷ್ಟ ಆಯ್ತಾ ಹೇಗೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈ ಕಡೆ ಬಂದರೆ ನಮ್ಮ ಕಾರ್ಗೆ ಪೂಜೆ ಮಾಡಿರೋದು. ಆ ಕಡೆ ಇನ್ನೊಂದು ಬೈಕು, ಅಪ್ಪಾಜಿ ಬೈಕ್ ಅದು. ಈ ಥರ ನಮ್ಮದು ನಿನ್ನೆ ಆಯುಧ ಪೂಜೆ ಆಗಿತ್ತು. ನೋಡಿ, ಫೈನಲಿ ಇವಾಗ ದೇವ್ರಿಗೆಲ್ಲ ಎಡೆ ಮಾಡಿದ್ದಾಯ್ತು, ಪೂಜೆ ಎಡೆ ಎಲ್ಲ ಆಯಿತು. ಇವಾಗ ನಾವು ಊಟ ಮಾಡಬೇಕು. ತಮ್ಮಂದು ಮತ್ತು ಅಪ್ಪಾಜಿದೆಲ್ಲ ಊಟ ಆಯಿತು, ನನ್ನ ಮಗಂದು ಆಯಿತು. ಈಗ ಮಮ್ಮಿ ಮತ್ತು ನಾನು ಇಬ್ಬರು ಊಟ ಮಾಡಬೇಕು. ಊಟ ಒಂದು ಆದರೆ ಹಬ್ಬ ಕಂಪ್ಲೀಟ್ ಆದಂಗೆ. ಫಸ್ಟು ಪ್ಲೇಟ್ಗೆ ಹೋಳಿಗೆ ಹಾಕೋತೀನಿ, ಹೋಳಿಗೆ ಟೇಸ್ಟ್ ಮಾಡೋಣ ಅಂತ. ಸ್ವಲ್ಪ ತುಪ್ಪನ ಹಾಕೊಂಡ್ಬಿಟ್ಟು, ಹೋಳಿಗೆಗೆ ಏನಂದರೆ ತುಪ್ಪ ಇಲ್ಲ ಅಂದರೆ ಮಜಾ ಅನ್ಸಲ್ಲ ತಿನ್ನೋಕ್ಕೆ. ಇದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಸಂಡಿಗೆ ಹಾಕೋತೀನಿ. ಕೋಸಂಬರಿ, ನೋಡಿ, ಊಟ ಮಾಡಿ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮನೆಯ ವಿಜಯದಶಮಿ ಹಬ್ಬದ ಆಚರಣೆ ಮತ್ತೆ ಆಯುಧ ಪೂಜೆ ಹೇಗಾಯ್ತು ಅಂತ ಹೇಳಿ. ನಿಮ್ಮ ಮನೇಲೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ? ನಿಮ್ಮ ಮನೇಲೆಲ್ಲ ಆಯುಧ ಪೂಜೆ ಆಗಿರ್ಬೋದು, ವಿಜಯದಶಮಿ ಆಗಿರ್ಬೋದು, ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯಾರಾದರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತೆ ಇನ್ನೊಂದು ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.